ಅಡೋಣು ಜೋಡಿಲಿ ಮಾವ
ನಾನ ನಾನ
ನೀನಿಲ್ಲದೆ ಯಾರೇ ಬಂದು ಬ್ಯಾಡೆಂದ್ರು ಬಿಡಬೇಡ ಮಾವನನ್ನ, ಒಳ್ಳಿ ನೆನಸಬೇಕು ನಿನ್ನ.
ಇಲ್ಲೇ ಇದೀನಿ. ಹಾ,
ಬಿಡಬೇಡ ಮಾವನನ್ನ, ಒಳ್ಳಿ ನೆನಸಬೇಕು ನಿನ್ನ. ಪಂಚಮಿ ಜೋಕಲಿ ಅಡೋಣ ಹುರಿಪಿಲಿ ಮಾವ ನೀನಿಲ್ಲದೆ ಯಾರೇ ಬಂದು ಬ್ಯಾಡೆಂದ್ರು ಬಿಡಬೇಡ ಮಾವನನ್ನ, ಒಳ್ಳಿ ನೆನಸಬೇಕು ನಿನ್ನ. ಬಿಡಬೇಡ ಮಾವನನ್ನ, ಒಳ್ಳಿ ನೆನಸಬೇಕು ನಿನ್ನ.
ನನ್ನ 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 ನಿಂದ್ರ ನಿಂದ್ರ ನಿಂದ್ರ.
ಸರಿ, ಯಾಕೆ
ಆ ಮನೆ ಹಾದ್ ಬಂದ್ರೆ ಎಲ್ಲಿ ಬೀಳ್ತೀನಿ ಯಾರಿಗೆ ಗೊತ್ತಾ? ಅಲ್ಲ, ಇಟ್ಟು ಗಡಿಬಿಡಲಿ ದಮ್ ಹತ್ತಿ ಬಂದು ಈ ಕಡೆ ಯಾಕೆ ಹೊಂಟಿ?
ಇನ್ನೆಲ್ಲಿಗೆ ರಾಷನ್ ತರಕ್ ಹೊಂಟಿದ್ದೇನೆ?
ರೇಷನ್ ತರಕ ಆ ಕಡೆ ಐತಿ ಹೆಂಗಿದ್ರು ತೀರಾ ಚಲೋ ಆತ್.
ಆ ಮತ್ತೆ
ನೀನು ರೇಷನ್ ತರಕ ಕೊಟ್ಟಿ, ನನ್ನೊಂದು ನಿಂದ್ರೊಳಗೆ ಇಟ್ಕೊಂಡು ಹೋಗಲ್ಲ.
ಹಾ ಹಾ ನಂದ್ರು ಕೂಡ ನಿಂದೊಂದು ಹಿಡ್ಕೊಂಡು ಹೋಗ್ಲೆ.
ಹಾ,
ಏ ಬಡಕ ಬಾಯಿ, ನಮ್ದು ನಮಗ ವಜ್ಜೆ ಆಗೈತಿ, ನಿಂದೆಲ್ಲಿಂದ ಹಿಡ್ಕೊಂಡು ಹೋಗ್ಲಿ ನಾನು?
ಮನ್ ಈ ಈ ನಮನಿ ತಿಂದ್ರೆ ವಜ್ಜಗಲರ್ ಇರ್ತೀರ ಅಲ್ಲ.
ಏನಂದ ಹಿಡ್ಕೊಂಡು ಹೋಗದೆ?
ಅದು ಎಲ್ಲಿಗೆ ಹೊಂಟಿ ಅಂದಿ?
ಅದೇ ಏನ್ ಹಿಡ್ಕೊಂಡು ಹೋಗ್ಲಿ ಅಂದಿ?
Ration card.
ಹೌದಾ, ಕೊಡು ಮತ್ತಿಲ್ಲಿ.
ಹಾ, ನಂದ ವಾ.
ಇದ್ರಾಗ ಐತಿ ಅದು. ಹಾ ಹಾ,
ಏ ನನ್ ಮ್ಯಾಲೆ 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 ನನ್ ಮ್ಯಾಲೆ
ನಿಂದ ತೆಳಗ ನಂದ ಮ್ಯಾಗ.
ನಂದ ಮ್ಯಾಲೆ
ಆಹಾ, ನಂದ ಮ್ಯಾಗ,
ನಂದ ಮ್ಯಾಲೆ
ನನ್ನ ಮ್ಯಾಗ, ನಿಂದ ತೆಳಗ.
ನಿಂದ ಕೆಳಗ ನಂದ ಮ್ಯಾಲೆ.
ನಂದ್ಯಾಕ ತೆಳಗ, ನಿಂದ್ಯಾಕ ಮ್ಯಾಗ?
ಅಲ್ಲಿ ಅವ ಏನನ್ನಲ್ಲ ಸೊಸೈಟಿಯಾಗ ಕಾರ್ಕೂನ ಕೆಟ್ಟ ಲಪ್ಪಂಗ ನನ್ನ ಮಗ ಅದಾನ.
ಹ್ಮ್ ಹ್ಮ್ ಲಪ್ಪಂಗ
ಹ್ಞೂ, ಈಗ ಹೋಗಿ ಎಲ್ಲೇ ಬಂದ್ಯಾ? ಗಂಡಸರಿಗೆ ಪಾಳೆ ಹಚ್ಚಿ ನಿಂದ್ರಿಸ್ತಾನ, ಹೆಂಗಸರು ನೋಡಿದ್ರ ಒಳಗ್ ಕರ್ಕೊಂಡು ಹೋಗ್ತಾನ, ತುಂಬಿಸ್ತಾನ, ಕಳಿಸ್ತಾನ. ಹ್ಞೂ
ಏನೋ ಹೆಣ್ಮಕ್ಳನ್ನ ದರ ದರ ಹೇಳ್ಕೊಂಡು ಹೋಗಿ ಒಳ ಕರ್ಕೊಂಡು ಹೋಗಿ ತೆರೆದ ತೆರೆದ ತುಂಬಿ ತುಂಬಿ ಕಳ್ಸದೆ
ಹ್ಞೂ ರೇಷನ್ ಒಟ್ಟ ಗಂಡಸರ್ ಕಿಮ್ಮತ್ತ ಇಲ್ಲ ಅವನು.
ರಿಷನ.
ಅವ್ನು ಗಂಡಸರಿಗೆ ಯಾರು ಕಣ್ಣ ತೆಗಿಯಂಗಿಲ್ಲ.
ಹಂಗಾರೆ ನಾನು ಹಿಂಗ್ ಹೋಗಿ ಹಿಂಗ್ ತರ್ತೀನಿ ಮತ್ತೆ.
ಅವನವನು ತರ್ತಿ ಅವನವನು ಎಲ್ಲ ಇವ್ರಿಗೆ ಪ್ರೀತಿ, ಇನ್ನೇನ್ ಮಾಡೋದೈತಿ? ಹ್ಞೂ, ಗಂಡಸರ್ ಹೆಣಕ್ ಹೊಯ್ಕೊಳ್ಳೋದು ಒಂದ ಉಳ್ದೈತಿ.
ಹಿಂಗ
ಅದ ಹೊಕ್ಕಿಲ್ಲ ಅಂತ. ಹೆಂಗಿದ್ರು ರೇಷನ್ ತರ್ತೀಯ, ಹೆಂಗಿದ್ರು ನಾಳೆ ಹೊತ್ತುಂಟ್ರೆ ಅಮಾಸೆ ಐತೆ, ಮತ್ತು ನೀ ಹೋಳಿಗೆ ಮಾಡ, ನಾ ಬಂದು ಬೆಲ್ಲ ಕೊಡ್ತೀನಿ.
ಹಾ ಹೌದಲ್ಲ, ಹಾ ಏನ
ಬೆಲ್ಲ
ಎದಕ್ಕ ಬೆಲ್ಲ?
ಏ ಹೋಳಿಗೆ ಮಾಡಕ್ ಹೂರ್ನ್ ಬೇಡ, ಹೂರ್ಣಕ್ ಬೆಲ್ಲ ಬೇಡ.
ಅಂದ್ರ ರಾಷನ್ ತಂದು ಗೋಧಿ ಇಬ್ಬರದು ಒಂದ್ರಾಗೆ ಹಾಕಿ ಬೀಸ್ಕೊಂಡು ಬಂದು ಹಾ ಬ್ಯಾಳೆ ಹಾಕಿ ಹೋಳಿಗೆ ಮಾಡಿದ್ರ ಮ್ಯಾಲ ಬಂದು ಬೆಲ್ಲ ಕೊಡವ ನೀನು.
ಹಾ ಹಾ ಹೌದು.
ಸರಿ, ಮತ್ತೆ ಹೋಳಿಗೆ ಮಾಡಿ ನೀನು ಗ್ಯಾರೇಜ್ ತಂದು ಕೊಡ್ಲೆ?
ಗ್ಯಾರೇಜ್ಕ ಅವನು ನಾಲ್ಕು ಮಂದಿ ಮಿಂಡ್ರಿ ಮಕ್ಳು ಮಿಕ್ಕ್ಯಾರ ಅಲ್ಲಿ.
ಹ್ಮ್ ಯಾವ
ಅಲ್ಲಿ ಇದ್ದ ಹತ್ತು ಹೋಳಿಗೆನ ಸಾತಿಲ್ಲ ಅವರಿಗೆ. ಇನ್ನು ನಾಲ್ಕು ಹೋಳಿಗೆ ಕೊಟ್ಟೆ ಅಂದ್ರೆ ನಾಯಿ ಹರ್ದಂಗೆ ತಿಂದು ಖಾಲಿನ ಮಾಡ್ತಾರ ಅವ್ರು.
ಏನ್ ಮಾಡೋದು ಅದಕ್ಕ?
ಅದಕ್ಕ ಮಾಡಿ ಅಲ್ಲೇ ಮನ್ಯಾಗ ಇಡು, ನಾ ಅಲ್ಲೇ ಮನೆಗೆ ಬರ್ತೀನಿ.
ಬ್ಯಾಡಪ್ಪ ರಂಗು,
ಯಾಕ ಬರಂಗಿ?
ನಮ್ಮ ಮನ್ಯಾಗ ಯಾರು ಇರಂಗಿಲ್ಲ, ನಾನು ಒಬ್ಬಾಕಿನೇ ಇರ್ತೀನಿ.
ಆ ನನಗೂ ಅದ ಬೇಕಾಗೈತೆ.
ಯಾಕ
ಒಬ್ಬೇಕ್ ಮತ್ ನಾನು ಒಬ್ಬನ ಬರವ.
ಹಿಂಗ? ಸರಿ ಹಂಗಾರ ಹೋಳಿಗೆ ತಗೊಂಡು ಹೊಕ್ಕಿಲ್ಲ?
ಹ್ಮ್ ಹಾಗೆ ಅಲ್ಲೇ ಹೋಳಿಗೆ ಮಾಡಿರ್ತಿ ಅಂದ್ರೆ ನಾ ಯಾಕೆ ಅಂತ್ಕೊಂಡು ಹೋಗ್ಲಿ, ಅಲ್ಲೇ ತಿನ್ನವ.
ಬ್ಯಾಡಪ್ಪ ರಂಗು, ನಮ್ಮ ಮನ್ಯಾಗ ಒಂದಾ ಒಂದ್ ತಾಟ್ ಐತಿ, ಅದಕ್ಕೂ ಬುಡಕ್ಕೂ ತೂತು ಬಿದ್ದೈತಿ.
ಯಾಕವ ರಂಗಿ ನಡಿತೈತಿ, ನಾ ಬಟ್ ಹಾಕ್ತೀನಿ. ತಾಟಿ ತೂತ್ ಬಿದ್ದತ್ಲ ಬಟ್ ಹಾಕಿ ಉಣ್ತೀನಿ. ಹ್ಮ್
ತೂತು ಬಿದ್ದ ತಾಟಿಗೆ ಬೊಟ್ಟು ಹಾಕಿ ತಿನ್ನವ.
ಉಣ್ತೀನಿ.
ಮತ್ತಿಂದ ಗಂಡನ ಹೋಗ್ಬೇಕಾ ಹೇಳಾಕತ್ತೀನಿ ನಾನು.
ಅದೊಂದು ಚಟ ಸುಮಾರು ಐತಿ ನಮ್ಗೆ.
ಏನು ಮರ್ಯ?
ಊಟ ಆದ್ಮ್ಯಾಗ ಅಲ್ಲೇ ಮಕ್ಕಳು ಮಕ್ಕಳು ನಾವು. ಹೌದು.
ಬ್ಯಾಡಪ್ಪ ರಂಗು, ನನ್ನ ಮನ್ಯಾಗ ಒಂದ ಒಂದು ಕೌದಿ ಐತಿ, ಆದ್ರೂ ಇಷ್ಟಾಗಲ ಹರಿದೈತಿ.
ಯಾಕ ರಂಗಿ? ಹಾ ವಿಚಾರ ಮಾಡಬೇಡ, ಅದು ಎಲ್ಲಿ ಹರ್ದತ್ತಲ್ಲಿ ದುಬ್ಬಾಚಿ ಮಕ್ಕಳು.
ಯಾಕ ಅಂದ್ರೇನ ಒಟ್ನಾಗ ತಿನ್ನೋದು ಬಿದ್ಕೊಳ್ಳೋದು ಅಲ್ಲೇ ಅಂತೇಳಿ ನೀನು?
ಯಾಕೆ ವಿಚಾರ ಮಾಡ್ತಿ?
ಬಾ ಬಾ.
ಸೋದರ ಮಾವತ್ ಹೇಳಿ ಕೇಸಿಂದ ಒಪ್ಕೊಂಡ್ ಕೇಸಿಂದ ನಡಿ.
ಏ ರಂಗು, ಒಳ್ಳಾಗ ತಲಿಟ್ರಂದ್ರ ಒಣಕಿ ಪೆಟ್ಟಿಗೆ ನಾ ಅನ್ಸಂಗಿಲ್ಲ. ಏನಾಗುತ್ತೆ ಆಗ್ಲಿ, ನಡಿ ಹೋಗೋಣ ಹೋಗೋಣ.
ನಡೇ.
ಹುಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸತೈತ್ಯ ನೀ ಹೆನ್ನದಿ ಅನ್ನೋದು ಡೌಟ.
ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿ ಕಿರೀಟ, ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿ ಕಿರೀಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದ ಡೌಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದು ಡೌಟ. ಉಮರ್ಗ ಹುಡುಗಿನಿ ಬಾರಿ ಬಾ ಅಂದಾಗ ಬರ್ತೀನಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ನ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ ಗಾಡಿ ಮಾರಿ ಹೊಸದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರುಗಲೇ ದೂರ ಆಗಿಯ ಬೆಂಗಳೂರು ಸೇರಿ. ಗಂಡದ ಗೊಂಬಿ ಅಂತ ಎನ್ನ ಬಿಟ್ಟ ವಾದಿಯಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೋನ, ಗಂಡನ ಮನಿಯಾಗ ನೆನಪ ಬಂದಾಗ ಒಮ್ಮೆ ಹಚ್ಚಿ ನೋಡ ಫೋನ. ನಗತಾರ ಊರನ ಮಂದಿ ತಿರುಗುದ ನುಡಿ ಸಂಧಿ ಸಂಧಿ, ನಗತಾರ ಊರನ ಮಂದಿ ತಿರುಗುದ ನುಡಿ ಸಂಧಿ ಸಂಧಿ. ಮದುವೆಯಾಗೋ ಹುರುಪಿನ್ಯಾಗ ಹಸಗೊಂಡ ಹೊಂಟೆಲ್ಲ ಮೆಹಂದಿ, ಮದುವೆಯಾಗೋ ಹುರುಪಿನ್ಯಾಗ ಹಸಗೊಂಡ ಹೊಂಟೆಲ್ಲ ಮೆಹಂದಿ. ಲಾಲ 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 ಲಾಲ. ಕೈ ಕೈಯ ಹಿಡ್ಕೊ.